ಚಂದನ್ ಶೆಟ್ಟಿ ಎರಡನೇ ಮದುವೆ ಆಗಲು ಈಗ ಹುಡುಗಿ ಕೂಡ ಫಿಕ್ಸ್ ಆಗಿದ್ದಾಳೆ. ಹಾಗಾದರೆ ಯಾರು ಈ ನಟಿ, ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿದೆ. ಚಂದನ್ ಶೆಟ್ಟಿ ಮತ್ತು niveditha gowda ಮೈಸೂರು ದಸರಾದಲ್ಲಿ ಕೂಡ ಪ್ರಪೋಸ್ ಮಾಡಿ ದೊಡ್ಡ ಮಟ್ಟಿಗೆ ಸುದ್ದಿಯಲ್ಲಿದ್ದರು. ಆ ಸಮಯದಲ್ಲಿ ಇನ್ನೇನೋ ಮದುವೆನೂ ಕೂಡ ಆಗ್ತಿತ್ತು, ಅದಕ್ಕೆ ಮಾಡಿಬಿಟ್ಟು ಅಂತ ಕೂಡ ಹೇಳಿ ಅದೇ ಸಂದರ್ಭದಲ್ಲಿ ಒಂದು 3 ತಿಂಗಳಲ್ಲೇ ಮದುವೆನೂ ಸಹ ಆಗ್ತಾರೆ. ಇನ್ನು ಈ ಮದುವೆ ತುಂಬಾ ಆತುರವಾಗಿ ನಡೆಯುತ್ತೆ ಅಂತ ಹೇಳ್ಬೋದು. ಪಾಪ niveditha gowda ಒಳಗಡೆ ಅಣ್ಣ ಅಂತಿದ್ದಳು, ಚಂದನ್ ಶೆಟ್ಟಿ ಗೆದ್ದ ನಂತರ ಗಂಡ ಅಂದಾಗಲೇ ಚಂದನ್ ಶೆಟ್ಟಿ ಬುದ್ಧಿವಂತ ಆಗಬೇಕಿತ್ತು. ಯಾಕೆಂತಂದರೆ ಇವಳು ಇಷ್ಟಪಟ್ಟಿದ್ದು ನನ್ನನ್ನೆಲ್ಲ, ನಾನು ಗೆದ್ದಂಥ 50 ಲಕ್ಷನ ಅಂತ. ಹೌದು, ಆಕೆಗೆ ಪಾಪ ದುಡ್ಡಿನ ಮೇಲೆ ಸಾಕಷ್ಟು ವ್ಯಾಮೋಹ ಕೂಡ ಇತ್ತು. ಪಾಪ ಚಂದನ್ ಶೆಟ್ಟಿ ಹೇಗೆ ಹೋಗಿ ಮದುವೆಗೆ ಒಂದು 30-40 ಲಕ್ಷ ಖರ್ಚು ಮಾಡಿ ಮದುವೆನೂ ಕೂಡ ಅದ್ದೂರಿಯಾಗಿ ಆಗ್ತಾನೆ. ನಂತರ ಇದ್ದಿದ್ದ ದುಡ್ಡೆಲ್ಲ ಖಾಲಿಗೂ ಕೂಡ ಆಗುತ್ತೆ. ಅಂದುಕೊಂಡ ಮಟ್ಟಕ್ಕೆ ಸಿನಿಮಾಗಳಲ್ಲಿ ಯಶಸ್ಸು ಕೂಡ ಸಿಗಲಿಲ್ಲ. ಮ್ಯೂಸಿಕಲ್ಲಿ ಚಂದನ್ ಶೆಟ್ಟಿ ಹೇಗೋ ಗೊಂಬೆಗೆ ಹಾಕ್ಕೊಂಡು ಒಂದು 2-3 ಆಲ್ಬಮ್ ಸಾಂಗ್ ಕೂಡ ಮಾಡಿದ್ದು ಕೂಡ ನಡೆದಿತ್ತು. ಇನ್ನಿದೆಲ್ಲ ಆದ ನಂತರ ಬರೀ ಆಲ್ಬಮ್ ಮಾಡ್ಕೊಂಡು ಚಿಲ್ಲರೆ ಕಾಸು ಹಾಕೊಳ್ಳೋ ಬದಲು ಇವಳಿಗೆ ಡಿವೋರ್ಸ್ ಕೊಡೋದು ಒಳ್ಳೇದು ಅಂತೇಳಿ ಅವಳು ಕೂಡ ನನಗೆ ಕೈ ಕೊಟ್ಟು ಬೇರೊಬ್ಬ ನಟನ ಜೊತೆಗೆ ಲವಿ ಡವಿ ಆಡಿದ್ದು ನಿಮಗೆಲ್ಲ ಗೊತ್ತೇ ಇದೆ. ಸದ್ಯ ಈಗ ಚಂದನ್ ಶೆಟ್ಟಿಗೆ ಎರಡನೇ ಮದುವೆ ಕೂಡ ಆಗ್ತಿದ್ದಾರೆ. ಅತಿ ಶೀಘ್ರದಲ್ಲಿ ಆಗ್ಬೋದು ಅಂತಲೂ ಕೂಡ ಹೇಳಲಾಗಿದೆ. ಅದು ಒಂದು ಖ್ಯಾತ ನಟಿ ಅಂತಲೂ ಕೂಡ ಹೇಳಲಾಗ್ತಾ ಇದೆ.